ಎಷ್ಟು ನಮ್ಮ ವಿದ್ಯಾರ್ಥಿಗಳು ಮಾತಾಡ್ತಾ ಹೇಳ್ತಾ ಇದ್ರು, ದೇಶದ ಬೆನ್ನೆಲುಬು ರೈತ ಆಗ್ತಾರೆ, ಈ ಜ್ಞಾನ ಭಾರತಿಯ ಬೆನ್ನೆಲುಬು ಯಾರು? ನೀವೆಲ್ಲ ಪೋಷಕರು ಹಾಗೂ ವಿದ್ಯಾರ್ಥಿಗಳು. ಯಾಕೆಂದ್ರೆ ರೈತ ಬೆಳೆದಿದ್ದಂಥ ಧಾನ್ಯದಲ್ಲಿ ಅಥವಾ ಆಹಾರ ಇದರಲ್ಲಿ ಅವ್ರ ಜೀವನನ ಸಾಗಿಸ್ಕೋಬೋದು. ಈ ನಮ್ಮದು ಏನೋ ಒಂದು ಕುಟುಂಬ ಜೀವನ ನಡೀತಿದೆ ಅಂದರೆ ನೀವೆಲ್ಲ ಪೋಷಕರು ವಿದ್ಯಾರ್ಥಿಗಳು ಕಾರಣ ಅಂತ ಈ ಸಂದರ್ಭದಲ್ಲಿ ಎಲ್ರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ.
ನಮಗೆ ರೈತರ ದಿನಾಚರಣೆ ಕಾರ್ಯಕ್ರಮವನ್ನು ವಿಶೇಷವಾಗಿ ಆಚರಣೆ ಮಾಡಬೇಕು, ಆಡಂಬರದಲ್ಲಿ ಬೇಡ, ಸರಳವಾಗಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಆಗ ನಾವು ಇಲ್ಲೆಂದೋ ಹುಡುಕ್ತೀವಿ, ಯಾರು ವಿಶೇಷ ಗಣ್ಯರನ್ನ ಕರೆಸ್ಬೇಕು ಅಂತ ಅಂದ್ಕೊಂತೀವಿ. ನಮ್ಮ ಹತ್ರದಲ್ಲೇ ಒಂದು ಮೂರು ವರ್ಷದಿಂದ ಆ ಏನು ಯಡಿಯೂರಪ್ಪರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಒಬ್ಬ ಯುವ ರೈತ ಯುವ ರೈತ ಪ್ರಶಸ್ತಿನ ಪಡ್ಕೊಂತಾರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅನ್ಸುತ್ತೆ. ಆಗ ನನ್ನ ಸ್ನೇಹಿತಂಗೆ ಅವರು ಫೇಸ್ಬುಕ್ ನೋಡ್ತಾ ಇದ್ದೆ. ಆಗ ನಮ್ಮ ಸ್ನೇಹಿತರು ರಿಪೋರ್ಟರ್ ಕಡೆಯಿಂದ ಅವ್ರ ನಂಬರ್ ತಗೊಂಡು ಮೊನ್ನೆ ಕಾರ್ಯಕ್ರಮ ಮಾಡ್ತಾ ಇದ್ವಿ, ಬರ್ಲೇಬೇಕು ಸರ್ ಅಂತಂದಾಗ ಖಂಡಿತ ಬರ್ತೀವಿ ಅಂತೇಳಿ ಇವತ್ತು ಕಾರ್ಯಕ್ರಮಕ್ಕೆ ಬಂದು ಅವರ ಕಷ್ಟ, ಅವ್ರು ಹೇಗೆ ಬೆಳೆದು ಬಂದರು, ಯಾವ ರೀತಿ ಅವ್ರಿಗೆ ಎಷ್ಟು ಅವಮಾನಗಳ ತಡ್ಕೊಂಡಿದ್ರು, ಒಬ್ಬ ನೀವೆಲ್ಲ ಪೋಷಕರಿದ್ರೆ ಯೋಚನೆ ಮಾಡಬೇಕಾಗ್ತದೆ. ಇವತ್ತಿನ ವಿದ್ಯಾಭ್ಯಾಸಕ್ಕೆ ನಾವು ಎಷ್ಟೆಲ್ಲ ಒತ್ತು ಕೊಡ್ತೀವಿ. ಅವ್ರು ಸುಮಾರು ಒಂದು ಮೂವತ್ತು ವರ್ಷ ಇರ್ಬೋದಾ ನಿಮಗೆ? ಹಾಂ, ಅವರು ಹತ್ತು ಹದಿನೈದು ವರ್ಷ, ಹತ್ತರಿಂದ ಹನ್ನೆರಡು ವರ್ಷದ ಹಿಂದೆ ಡಿ ಎಡ್ ಪದವಿನ ಮುಗಿಸ್ಕೊಂಡು ಮುಗಿಸ್ಕೊಂಡು ಬಂದಾಗ ನಾನು ಡಿ ಎಡ್ ಮಾಡಿ ಎಲ್ಲ ಯಾವುದೋ ಕಂಪ್ನಿಲಿ ಹೋಗಿ ದುಡಿಬೇಕು ಅನ್ನೋದಕ್ಕಿಂತ ಹುಟ್ಟೂರಲ್ಲೇ ಏನಾದ್ರು ಮಾಡಬೇಕು ಅಂತ ಯೋಚನೆ ಮಾಡಿ ಅವ್ರು ಅವತ್ತಿನ ತಾಟಿದೆ ಲೆಕ್ಕ ಹಾಕಿ ಬೇರೆಯವರೆಲ್ಲ ಸಪ್ ಸಪೋರ್ಟ್ ಮಾಡ್ದಲೇ ಇರ್ಬೋದು, ಎತ್ತ ತಂದೆ ತಾಯಿಗಳು ಕೂಡ ಬೇಡ ನೀನು ಬೆಂಗಳೂರಿಗೆ ಹೋಗು ಅಂತ ಹೇಳಿದ್ರು. ಆ ಛಲ ಬಿಡ್ದಲ್ಲೇ ಅವರು ಊರಲ್ಲೇ ಬದುಕಿ ಆ ಬರಡು ಭೂಮಿನಲ್ಲೇ ನಾನು ದುಡಿತೀನಿ, ಮಾಡ್ತೀನಿ, ಸಾಧಿಸ್ತೀನಿ ಅಂತ ನಿಜವಾಗ್ಲೂ ಸಾಧಿಸಿದ್ದಾರೆ. ಇವತ್ತು ನಿಜಕ್ಕೂ ಇಂಥ ಒಬ್ಬ ರೈತರಿಗ ರೈತರ ಒಂದು ಸಲಹೆಗಳನ್ನು ನಾವೆಲ್ಲರೂ ಕೂಡ ಅನುಸರಿಸ್ಕೋಬೇಕಾಗ್ತದೆ, ಹೌದಲ್ವಾ? ಇವತ್ತು ನಮ್ಮ ಸುತ್ತಮುತ್ತ ಇರೋ ಒಂದು ನಾಲ್ಕಾರು ಹತ್ತು ಎಕರೆ ಜಮೀನು ಇಟ್ಕೊಂಡು ಬೆಂಗಳೂರಿಗೆ ಹೋಗ್ತಾ ಇದೀವಿ. ಬರೀ ಎಂಟು ಸಾವಿರ ಹತ್ತು ಸಾವಿರಕ್ಕೆ ಜೀವನ ಮಾಡ್ತಿರೋದು ನೀವು ನೋಡಿದೀರಾ. ಅವ್ರು ಹೇಳ್ತಾ ಇದ್ರು ಬರೀ ಎಲ್ಲ ಖರ್ಚು ಕಳೆದು ಬರೀ ಎರಡ್ ಸಾವಿರ ರೂಪಾಯಿ ಉಳಿಯೋದು ಅಂತ ಅಂತ ಇದಾವೆ ನಿದರ್ಶನಗಳು ಇದಾವೆ. ಇನ್ನು ಅದಕ್ಕಿಂತ ಬೇಜಾರೇನಪ್ಪಾ ಅಂದ್ರೆ ಇವತ್ತು ಅಷ್ಟೆಲ್ಲ ಜಮೀನು ಇಟ್ಕೊಂಡ್ರು ಕೂಡ ಎಲ್ಲ ಮಾರ್ತಿರೋದೇ ಆಗ್ತಾ ಇದೆ. ಇವತ್ತು ನೋಡಿ, ಎಲ್ಲ ನಗರ ಪ್ರದೇಶದಿಂದ ಬಂದಂಥವ್ರು ಬಂದಂಥವ್ರು ಒಳ್ಳೆ ಹೆಚ್ಚಿನ ಬೆಲೆ ಕೊಟ್ಟು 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 ಜಮೀನು ತಗೊಂತಾ ಇದ್ದಾರೆ, ಮಾರ್ತಾ ಇದೀವಿ. ಅಲ್ಲಿಂದ ಬಂದು ಇಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂದ್ರೆ ಇವತ್ತು ಎಲ್ಲರೂ ಕೂಡ ತಿಳ್ಕೊಳ್ಳಿ, ಚಿನ್ನ ಬೇಕಾದ್ರೆ ದುಡ್ಡು ಕೊಟ್ಟು ಯಾವಾಗಲೂ ತರ್ಬೋದು, ಆದ್ರೆ ಭೂಮಿ ಯಾವತ್ತೂ ಪಡ್ಕೊಳಕ್ಕಾಗಲ್ಲ. ಭೂಮಿಗೆ ಮೋಸ ಮಾಡಿದವರು ಆಗಲ್ಲ ದೇವ್ರ ಹತ್ರ, ಹೌದಲ್ವಾ? ಮೋಸದಿಂದ ಜಮೀನ್ ಪಡ್ಕೊಂಡಿರ್ತಾರಲ್ಲ ಅವರು ಬಹಳ ದಿನ ಬದುಕಲ್ಲ. ಹಂಗಾಗಿ ಆ ಭೂಮಿ ತಾಯಿ ನಾವು ಯಾವತ್ತೂ ಬೆಲೆ ಕೊಡಬೇಕು. ಇವತ್ತೊಂದು ವಿಶೇಷವಾದ ರೈತರ ದಿನಾಚರಣೆ ನಿಜಕ್ಕೂ ನಿಮ್ಗೆ ಬಿಸಿಲಲ್ಲಿ ಕೂರ್ಸೋದು ನನಗಂತೂ ಬೇಜಾರ ಇದೆ, ಆದ್ರೂ ರೈತರಿಗೋಸ್ಕರ ನಾವೆಲ್ಲ ಒಂದ ಒಂದ್ ಎರಡು ಅವರ್ ಬಿಸಿಲಲ್ಲಿದ್ರೆ ತಪ್ಪಾಗಲಾರದು ಅಂತ ನಾನು ಭಾವಿಸ್ತಾ, ನಾವೇನು ಅವರಿಗೆ ಯಾವುದೋ ಒಂದು ಪ್ರಶಸ್ತಿಗೋ ಹಣನೋ ಕೊಟ್ಟು ಅವ್ರನ್ನೇನು ಇದು ಮಾಡೋಕ್ಕಲ್ಲ. ನಮ್ಮ ಕೈಯಾರೆ ಒಂದು ಒಂದು ಪುಟ್ಟ ಸಂಸ್ಥೆಯಿಂದ ನಾಲ್ಕು ಜನಕ್ಕೆ ಮಾರ್ಗ ಅವರ ಮಾರ್ಗದರ್ಶನ ಆಗಬೇಕು ಅನ್ನೋ ಉದ್ದೇಶದಿಂದ ಅವ್ರನ್ನ ಕರೆಸಿದ್ವಿ. ಅವರ ಏನು ಒಂದು ಹಿತನುಡಿಗಳನ್ನು ತಮ್ಮೆಲ್ರಿಗೂ ತಿಳಿಸಿದ್ದಾರೆ. ಜೊತೆಯಲ್ಲಿ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಕೂಡ ಆಯೋಜನೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕೆಂತಂದ್ರೆ ಈ ಮಂತಲ್ಲಿ ಅವ್ರು ಯಾವುದೋ ಕಾರ್ಯಕ್ರಮ ಪೇರೆಂಟ್ಸ್ ಮೀಟಿಂಗ್ ಕರೆದಿರಲಿಲ್ಲ. ಅಟ್ ಎ ಟೈಮಲ್ಲಿ ಸುಮಾರು ಜನ ಪೇರೆಂಟ್ಸ್ಗಳು ಎಲ್ಲರೂ ಕೂಡ ಅವರ ಕಾರ್ಯ ಒತ್ತಡದಲ್ಲಿ ಬಂದು ಸಂಯಮದಿಂದ ಕೂತ್ಕೊಂಡು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ತಾವೆಲ್ಲರೂ ಕಾರಣಕರ್ತರಾಗಿದ್ದೀರಾ. ಮತ್ತು ಜೊತೆಯಲ್ಲಿ ನಾನು ಯಾವತ್ತೂ ಯಾವಾಗಲೂ ಹೇಳ್ತಾ ಇರ್ತೀನಿ, ಬರೀ ನಾವು ಹಣ ಕಟ್ಬಿಡ್ತೀವಿ, ಫೀಸ್ ಕಟ್ತೀವಿ, ಶಾಲೆಗೆ ಕಳಿಸ್ತೀವಿ, ಖರ್ಚು ಮಾಡ್ತೀವಿ ಅನ್ನೋದೇ ಉದ್ದೇಶ ಅಲ್ಲ. ನಮ್ಮ ಮಕ್ಕಳು ಏನು ಮಾಡೋದು ಕೂಡ ಪೋಷಕರಲ್ಲಿ ಇರಬೇಕಾಗ್ತದೆ. ಬರೀ ಸಂಸ್ಥೆ ಏನು ಟೀಚರ್ಸು ಆಡಳಿತ ಮಂಡಳಿ ಎಲ್ಲ ಜವಾಬ್ದಾರಿ ತಾಣಕ್ಕಾಗಲ್ಲ, ಕೆಲವೊಂದು ಜವಾಬ್ದಾರಿಗಳ ಪೋಷಕರು ಕೂಡ ಇದು ಮಾಡ್ಕೋಬೇಕಾಗ್ತದೆ.
ಬಹುಶಃ ಯಾವ್ದಾದ್ರು ಕೆಲ ಪೋಷಕರು ಸುಮಾರು ಜನ ಹೇಳ್ತಿರ್ತಾರೆ, ನಾವು ಏನು ಕೇಳಲ್ಲ ಸರ್, ನಿಮಗೆ ಹೆಂಗೆ ಏನಾರ ಪನಿಷ್ಮೆಂಟ್ ಕೊಡಿ, ನಮ್ಮ ಮಕ್ಕಳು ಚೆನ್ನಾಗಿ ಓದ್ಬೇಕಷ್ಟೇ ಅಂತ. ಬಹುಶಃ ಎಲ್ಲರಿಗೂ ಆಸೆ ಇರ್ತದೆ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಇದಾಗಬೇಕು ಅಂತ. ಅನಿವಾರ್ಯದಲ್ಲಿ ನಾವು ಕೂಡ ಒತ್ತಡ ಹಾಕ್ತಿರ್ತೀವಿ, ನಾನಾಗಿರ್ಬೋದು, ಅನಿತಮ್ಮ ಟೀಚರ್ಸ್ಗಳಿಗೆ ಏನಂತ, ಏ ನೀವು ಮಕ್ಳು ಯಾಕೋ ವೀಕ್ ಇದ್ದಾರೆ, ಇಲ್ಲ ಅವ್ರಿಗೆ ಏನೋ ಫೋನ್ ಮಾಡಿ ಕಂಪ್ಲೇಂಟ್ ಮಾಡ್ತಿದ್ದಾರೆ, ಆ ಮಗು ಯಾಕೋ ವೀಕ್ ಆಗಿದ್ದಾನೆ ಸ್ವಲ್ಪ ಇದು ಮಾಡಿ ಅಂತ. ಅವರು ಹೇಳ್ತಾರೆ, ಎಲ್ಲ ಕೇಳ್ತಾರೆ, ಪನಿಷ್ಮೆಂಟ್ ಕೊಡ್ಲೇಬೇಕಾದ್ರೆ ಕೊಟ್ಬಿಡ್ತಾರೆ. ಅದು ಅವ್ರ ತಪ್ಪು ಅಂತ ಏನಲ್ಲ. ಅನಿವಾರ್ಯ ಏನಾರ ಹೊಡಿಬೇಕಾದ್ರೂ ಸಿಟ್ಟಲ್ಲಿ ಏನೋ ಏಟ್ಗಳು ಬಿದ್ದಿರ್ತವೆ, ಅದು ಸಾಮಾನ್ಯವಾಗಿ ಯಾರಿಗೇನೇ ಒತ್ತಡದಾಗ ಸಿಟ್ಟಿರಲ್ಲ, ದ್ವೇಷ ಇರಲ್ಲ. ಏನೇ ಸಂಸ್ಥೆಗೆ ಬಂದಮೇಲೆ ಯಾವ ಸಂಸ್ಥೆ ಆಗಿರಲಿ ಶಿಕ್ಷಣದಿಂದ ಒಂಚೂರು ಏನಾರ ಕಲ್ತೋಗ್ಲಿ ಅನ್ನೋದು ಉದ್ದೇಶ ಅಷ್ಟೇ. ಹಾಗಾಗಿ ಅಂಥ ವಿಚಾರಗಳು ಆಗಿದ್ರೆ ನಮ್ಮ ಶಿಕ್ಷಕರ ಪರವಾಗಿ ನಾನೇ ಕ್ಷಮಾಪಣೆಯನ್ನ ಕೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಉದ್ದೇಶ ಏನು, ಮಕ್ಕಳು ಚೆನ್ನಾಗಿ ಓದಬೇಕು, ಒಳ್ಳೆ ಹೆಸರು ಪಡಿಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಆ ಥರದ್ದು ಏನಾರ ಮಿಸ್ಟೇಕ್ಸ್ ಇದ್ರೆ ನಾನು ಅವ್ರಿಗೆ ಕ್ಷಮಾಪಣೆಯನ್ನು ಕೇಳ್ತಾ, ಮತ್ತೊಂದು, ಇವತ್ತು ನಾವೆಲ್ಲರೂ ಒಂದು ಕಾರ್ಯಕ್ರಮಗಳಲ್ಲಿ ನೋಡ್ತಿರ್ತೀವಿ, ಚೆನ್ನಾಗಿ ಓದಬೇಕು, ಜನ ಡಿಸಿಪ್ಲಿನ್ ಕೆಡಬೇಕು, ಒಳ್ಳೆ ಹೆಸರು ಸಂಪಾದನೆ ಮಾಡಬೇಕು, ಹೌದಲ್ವಾ? ಅದ್ರ ಜೊತೆ ತಂದೆ ತಾಯಿಗಳು ಇವತ್ತು ಹೇಳ್ಕೊಡ್ಬೇಕಾಗಿತ್ತೆ, ಈ ಪ್ರಸಕ್ತ ನಿರ್ದೇಶನದಲ್ಲಿ ನಾವು ಓದು ಇವು ಕಲಿಯೋದ್ಕಿಂತ ದ್ವೇಷ ಭಾವನೆ ಏನಂದ್ರೆ ಕಡಿಮೆ ಮಾಡ್ಕೋಬೇಕು ಅಂತ ಮಕ್ಳಿಗೆ ಹೇಳ್ಕೊಡ್ಬೇಕಾಗಿತ್ತು. ಇವತ್ತು ಹೆಂಗ್ ಅಸೂಯೆ ಪಡ್ತೀವಿ, ಹೌದಲ್ವರ? ಅವ್ನು ಚೂರು ಬೆಳಿತಾ ಇದ್ದಾನೆ ಅಂದ ತಕ್ಷಣ ಅವ್ರ ಮೇಲೆ, ಅಯ್ಯೋ ಅವ್ನು ಬೆಳಿತಾ ಇದ್ದಾನೆ, ಆ ಪಕ್ಕದ ಮನೆ ಒಂದು ಕಾರ್ ತಂದ, ನಾವು ಎರಡು ಕಾರ್ ತರಬೇಕು, ಅವ್ರ ಹತ್ತು ಎಕರೆ ಜಮೀನು ಮಾಡಿದ್ರೆ ನಾವೊಂದು ಇಪ್ಪತ್ತು ಎಕರೆ ಜಮೀನು ಮಾಡ್ಬೇಕು, ಈ ಥರ ಆಗ್ತಾ ಇದೆ, ಹೌದಲ್ವಾ? ಅವ್ರ ಮಗ ಮಾತ್ರ ಚೆನ್ನಾಗಿ ಓದ್ತಾನೆ, ನನ್ನ ಮಗ ಯಾಕೋ ಓದ್ತಾ ಇಲ್ಲ, ಅದು ನಾವು ಯೋಚನೆ ಮಾಡ್ಬೇಕು, ನನ್ನ ಮಗನ ಹೆಂಗೆ ಓದಿಸ್ಬೇಕು ಅಂತ ಯೋಚನೆ ಮಾಡ್ಬೇಕೇ ಹೊರ್ತು ಅವ್ನ ಮಗ ಯಾಕೆ ಚೆನ್ನಾಗಿ ಓದ್ತಾ ಇದ್ದಾನಲ್ಲ ಅಂತ ಅಂದ್ಕೋಬಾರ್ದು. ಆ ಥರ ನಾವು ಕೂಡ ಇವತ್ತು ಸಂದೇಶ ಏನಾರು ಹೇಳ್ಬೇಕಂತಂದ್ರೆ ಒಂದು ದ್ವೇಷ ಭಾವನೆನ ಕಡಿಮೆ ಮಾಡ್ಕೊಂಡು ನಮ್ಮಲ್ಲಿ ಏನು ಸಮಸ್ಯೆ ಆಗಿದೆ, ನಾವೇನು ಕಲ್ತ್ಕೋಬೇಕು ಅನ್ನೋ ಒಂದು ಉದಾರ ಒಂದು ಮನ್ ಮನೋಭಾವನೆ ನಾವೆಲ್ಲ ಬೆಳೆಸ್ಕೋಬೇಕು. ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಪೋಷಕರಿಗೂ ನಾನು ವಂದನೆಗಳನ್ನ ಹೇಳ್ತಾ, ಮುಂದಿನ ತಿಂಗಳಲ್ಲಿ ಈ ಒಂದು ಕಾರ್ಯಕ್ರಮದ ಇನ್ನೇನು ಈ ಮುಂದಿನ ಸೋಮವಾರ ನಂತರನೇ ಒಂದು ಕಾರ್ಯಕ್ರಮದ ಬಿಲ್ಡಿಂಗ್ ಎಲ್ಲ ಸ್ಟಾರ್ಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ವಿ. ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ವಿತ್ ಹಾಸ್ಟೆಲ್, ಅಂದರೆ ಐದನೇ ತರಗತಿ ಮೇಲ್ಪಟ್ಟು ಹಾಸ್ಟೆಲ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಪ್ರತಿ ವರ್ಷದ ರಿನ್ಯೂವಲ್ ಕೂಡ ಸಂಸ್ಥೆದಾಗಿದೆ. ಹಾಗಾಗಿ February first week R second ವೀಕಲ್ಲಿ ಬಿಲ್ಡಿಂಗ್ ಇನಾಗ್ರೇಷನು ಪ್ಲಸ್ ಒಂದು ಶಾಲೆಯ ಆನ್ಯುವಲ್ ಡೇ, ಈ ವರ್ಷದ ಈ ವರ್ಷದ ಅಕಾಡೆಮಿಕ್ ಆನ್ಯುವಲ್ ಡೇನ ಒಂದು ಕಾರ್ಯಕ್ರಮನ ಎಲ್ಲರೂ ಕೂಡ ಎಲ್ಲರ ಸಹಕಾರದಿಂದ, ಎಲ್ಲ ಪೋಷಕರ ಸಹಕಾರದಿಂದ ಮಾಡೋಣ. ಈ ಸಂಸ್ಥೆಯನ್ನ ಹೆಚ್ಚಿನ ಮಟ್ಟದಲ್ಲಿ ಎಲ್ಲ ಬೆಳವಣಿಗೆ ಸಹಕಾರಿ ಅಂತ ಎಲ್ಲ ಪೋಷಕರಿಗೂ ನಾನು ವಂದಿಸ್ತಾ ನಾನು ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.
ಯಾರಾದರು ಅಂತ ಹೇಳಿ ವಿವೇಕಾನಂದರ ಒಂದು ಸೂಕ್ತಿಯನ್ನು ಅಂಟಾಕಿರ್ತಾನೆ. ಏನಂತಂದರೆ, ಪದವಿಯನ್ನು ಓದಿ ಬೇರೆಯವರ ಲೆಕ್ಕ ಬರೆಯೋದ್ಕಿನ್ನ ನಿನ್ನ ಸ್ವಂತ ಉದ್ದಿಮೆಯ ಲೆಕ್ಕವನ್ನು ನೀನೇ ಬರಿ ಅಂತಕ್ಕಂಥ ಒಂದು ಮಾತು ನನ್ನ ಮೇಲೆ ಪ್ರಭಾವ ಬೀರುತ್ತೆ. ಆಗ ಏನು ಮಾಡ್ತೇನೆ, ಅದನ್ನು ಭಾಳ ಒಂದು ಎರಡು ದಿನ ಹಗಲು ರಾತ್ರಿ ಯೋಚನೆ ಮಾಡ್ತೀನಿ. ಹ್ಞೂ, ನಾನು ಡಿ ಎಡ್ಡನ್ನು ಓದಿ ಇನ್ನೊಬ್ಬರು ಕೈ ಕೆಳಗೆ ಕೆಲಸ ಮಾಡಿ ಎರಡು ಸಾವಿರ ರೂಪಾಯಿ ಉಳಿಸ್ಲಿಕ್ಕೆ ಆಗ್ತಿಲ್ಲ ಅಂದರೆ ನಾನು ಏನು ಮಾಡೋಕ್ಕೆ, ಓ ನನ್ನ ಎಜುಕೇಷನಿಗೆ ಬೆಲೆ ಏನಿದೆ ಅಂತ ಹೇಳಿ ಚಿಂತನೆ ಮಾಡಿ ಇಮಿಡಿಯೇಟ್ ಮನೆಗೆ ಫೋನ್ ಮಾಡ್ತೀನಿ. ನಾನಿಲ್ಲ ಮನೆಗೆ ಬರ್ತೀನಿ, ಅಲ್ಲೇ ಏನಾದರೂ ಮಾಡ್ತೀನಿ ಅಂತ ಹೇಳಿ ಅಪ್ಪ ಅಮ್ಮ ಒಪ್ಪೋದಿಲ್ಲ. ಯಾಕೆ ಅಂದರೆ ಮನೆ ಪರಿಸ್ಥಿತಿ ಕಷ್ಟ ಇರೋದ್ರಿಂದ ಇಲ್ಲ ಅಲ್ಲೇ ಏನಾದರೂ ಮಾಡು, ಎರಡು ಸಾವಿರ ರೂಪಾಯಿ ಉಳಿಸ್ಕೊಂತಂದರೆ ಸಾಕಾಗುತ್ತೆ ಅಂತ ಹೇಳ್ತಿರ್ತಾರೆ. ಆ ಐವತ್ತು ರೂಪಾಯಿ ಊಟ ಸ್ಕಿಪ್ ಮಾಡಿದ್ರೆ ಮಾತ್ರ ಬೆಳಗ್ಗೆ ಊಟ ಮತ್ತು ಸಾಯಂಕಾಲ ಊಟ, ಮಧ್ಯಾಹ್ನ ಊಟ ಮಾಡೋಂಗಿಲ್ಲ, ಒಂದು ಟೀ ಬಂದಲ್ಲಿ ಜೀವನ ಮಾಡಬೇಕಿತ್ತು. ಇಲ್ಲ ನನಗೆ ಆಗೋದೇ ಇಲ್ಲ, ನಾನು ಮನೆಗೆ ಬಂದು ಏನಾದರೂ ಮಾಡ್ತೀನಿ, ನನ್ನ ಜೀವನ ಇಲ್ಲಿ ವ್ಯರ್ಥ ಮಾಡೋಕ್ಕೆ ರೆಡಿ ಇಲ್ಲ ಅಂತೇಳಿ ಅಪ್ಪ ಅಮ್ಮಂಗೆ ಹೇಳ್ತೀನಿ. ಸರಿ ಬಂದ್ಬಿಡು, ಏನಾದರೂ ಮಾಡಿದ್ರೆ ಆಗುತ್ತೆ ಅಂತ ಕರ್ಸ್ಕೊಂತಾರೆ. ಸೀದಾ ಬರ್ತೀನಿ ಮನೆಗೆ. ಏನು ಮಾಡೋದು ಅಂತ ಅಂದಾಗ ಬಂಡವಾಳ ಇಲ್ಲ, ದ ಜಮೀನನ್ನು ಮಾರಿಬಿಟ್ಟು ಏನಾದರೂ ಒಂದು ಬಂಡವಾಳ ಹಾಕ್ಕೊಂಡು ವ್ಯಾಪಾರ ಮಾಡೋಣ ಅಂತ ಹೇಳಿ ತಿಳ್ಕೊತೀನಿ. ನಮ್ಮದು ನಾಲ್ಕು ಎಕರೆ ಜಮೀನಿದೆ. ನಾಲ್ಕು ಎಕರೆ ಜಮೀನು ಅಂತಂದರೆ ಊರಿನ ಪಕ್ಕ ಇಲ್ಲ, ಹೈವೇ ಪಕ್ಕ ಇಲ್ಲ, ಕಾಡಿನ ರೋಡು, ನಾಲ್ಕು ಕಿಲೋಮೀಟ್ರ್ ರಸ್ತೆ, ಕಾಡಿನ ರಸ್ತೆ, ಲಾಸ್ಟ್ ಬಾರ್ಡ್ರ್ ಫಾರೆಸ್ಟ್ ಬಾರ್ಡ್ರಲ್ಲಿ ನಾಲ್ಕು ಎಕರೆ ಜಮೀನು. ಒಂದು ಏಳೆಂಟು ಜನ ಜಮೀನು ತಗೊಳ್ಳಿಕ್ಕೆ ಬರ್ತಾರೆ. ಅದರಲ್ಲಿ ಯಾರು ಜಮೀನು ತಗೊಳ್ಳಿಕ್ಕೆ ಮುಂದೆ ಬರಲ್ಲ. ಲಾಸ್ಟ್ ಒಬ್ಬ ಬರ್ತಾನೆ, ಬಂದು ನಮ್ಮ ನಾಲ್ಕು ಎಕರೆ ಜಮೀನನ್ನು ಎಪ್ಪತ್ತೈದು ಸಾವಿರ ರೂಪಾಯಿ ಕೇಳ್ತಾನೆ. ಎಪ್ಪತ್ತೈದು ಸಾವಿರ ರೂಪಾಯಿ ಕೇಳಿ ನಾಲ್ಕು ಎಕರೆ ಜಮೀನನ್ನ, ಇಷ್ಟೊಂದು ಚೆನ್ನಾಗಿರೋ ಜಮೀನನ್ನ ಎಪ್ಪತ್ತೈದು ಸಾವಿರ ರೂಪಾಯಿ ಕೇಳ್ತಿದ್ದಾನಲ್ಲ, ಸರಿ ನಮಗೆ ದುಡ್ಡೇ ಹೆಚ್ಚಾಗಿರುತ್ತೆ, ಕೊಟ್ಬಿಡೋಣ ಅಂತ ತೀರ್ಮಾನ ಮಾಡ್ತೀವಿ. ತೀರ್ಮಾನ ಮಾಡಿ ವ್ಯಾಪಾರ ಕೂತ್ಕೊಂಡಾಗ ಅವನು ಹೇಳ್ತಾನೆ ಒಂದು ಮಾತು, ಆ ಮಾತು ನನ್ನ ಚುಚ್ಚುತ್ತೆ. ಎಪ್ಪತ್ತೈದು ಸಾವಿರ ರೂಪಾಯಿ ಇದೇನಣ್ಣ, ಇನ್ನೊಂದು ಸ್ವಲ್ಪ ಹಾಕ್ಕೊಡು, ಎಪ್ಪತ್ತೈದು ಸಾವಿರ ರೂಪಾಯಿ ನಮ್ಮ ಜಮೀನು ನಾಲ್ಕು ಎಕರೆ ಕೊಡ್ತಾ ಇದ್ದೀವಿ, ಏನಾದರೂ ಮಾಡಬೇಕು ಅಂತ ಇದ್ದೀವಿ ಅಂದಾಗ ಅವನು ಹೇಳ್ತಾನೆ, ಇಲ್ಲಿ ಬಂದು ಕಡ್ದಾಕಿದ್ರು ಯಾರು ಕ್ಯಾರೆ ಅನ್ನಲ್ಲ, ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಿರೋದೇ ಹೆಚ್ಚು, ಕೊಡಂಗಿದ್ರೆ ಕೊಡು, ಕೊಡಿಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ, ನಾನು ಬೇರೆ ಕಡೆ ಎಲ್ಲಾರು ನೋಡ್ತೀನಿ, ನೀನು ಇದೆಲ್ಲ ಕೃಷಿ ಮಾಡೋಕ್ಕೆ ನಿನ್ನ ಕೈಲಿ ಆಗಲ್ಲ, ಹಾಗೆ ಹೇಗೆ ಅಂತ ತುಚ್ಛವಾಗಿ ಮಾತಾಡ್ತಾನೆ. ಆ ಮಾತು ಒಂದು ಪರಿಣಾಮ ಬೀರುತ್ತದೆ. ಆವಾಗ ಏನು ಮನಸ್ಸಲ್ಲಿ ಅನಿಸುತ್ತೆ, ಇಷ್ಟೊಂದು ನಾಲ್ಕು ಎಕರೆ ಜಮೀನು ಹಿರಿಯರು ಉಳಿಸ್ತಂಥ ಜಮೀನನ್ನು ನಾವು ಎಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದಲ್ದಲ್ಲೇ ಇವನಿಂದ ಅವಮಾನ ಅನುಭವಿಸ್ಬೇಕಾಗತ್ತೆ. ಏ ಇಲ್ಲ, ಏನಾದ್ರು ಮಾಡಿ ನನ್ನ ಜಮೀನಲ್ಲಿ ಸಾಧನೆ ಮಾಡಬೇಕು ಅಂತ ಹೇಳಿ ನಾವು ಏನು ಇಲ್ಲದಂಥ ಪರಿಸ್ಥಿತಿಲಿ ಯಾರು ಬಂಡವಾಳ ಹಾಕ್ಕೊಡೋರು ಇರಲ್ಲ. ಏನ ನಾನು ಏನಾದರೂ ಮಾಡಿ ಜಮೀನಲ್ಲೇ ಕೆಲಸ ಮಾಡಿ ನಾನು ದುಡಿತೀನಿ ಅಂತ ಒಂದು ತೀರ್ಮಾನ ತಗೊಂತೀನಿ. ಆವಾಗ ಏನು ಮಾಡ್ತೀನಿ, ಒಂದು ಅಡಿಕೆ ತಟ್ಟೆ ತಯಾರಿಕಾ ಘಟಕವನ್ನು ಸ್ಥಾಪನೆ ಮಾಡಲಿಕ್ಕೆ ಒಂದು ಬ್ಯಾಂಕ್ನಲ್ಲಿ ಹೋಗಿ ಒಂದು ಮೂವತ್ತು ಸಾವಿರ ಸಾಲ ತಗೊಂತೀನಿ. ತಗೊಂಡು ಅಡಿಕೆ ತಟ್ಟೆ ಕ ತಯಾರಿಕಾ ಘಟಕವನ್ನು ಸ್ಥಾಪನೆ ಮಾಡಿ ಚೆನ್ನಾಗಿ ದುಡಿತೀನಿ. ಅದರಲ್ಲಿ ಯಾವ ಥರ ದುಡಿತಿದ್ದು ಅಂತಂದರೆ, ಹಗಲು ರಾತ್ರಿ ಬೆಳಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಅಡಿಕೆ ತಟ್ಟೆ ಹೊಡಿತಿದ್ದು. ಆ ಬಂದಂಥ ಹಣವನ್ನೆಲ್ಲ ಪಾರ್ಟ್ ಬೈ ಪಾರ್ಟ್ ಜಮೀನಿಗೆ ಹಾಕ್ಲಿಕ್ಕೆ ಯೋಚನೆ ಮಾಡ್ತೀನಿ. ನಾನು ಅಲ್ಲಿನ ತನಕ ಜಮೀನಿಗೆ ಹೋಗಿದ್ದೇ ಅಲ್ಲ. ನಾವೇನು ಅಂದ್ಕೊಂತಿದ್ದು, ಡಿ ಎಡ್ ಓದ್ಬೇಕಾದ್ರೆ ಏನಾದರೂ ಕೆಲಸ ಮಾಡ್ತೀನಿ, ರೈತರ ಕೆಲಸ ಅಂತೂ ಬೇಡ ಕಣಪ್ಪ, ಕಷ್ಟದ ಕೆಲಸ, ನಾನು ಅದನ್ನು ಕನಸಲ್ಲೂ ಊಹಿಸ್ಕೊಳಕ್ಕಾಗಲ್ಲ ಅಂತ ಹೇಳಿ ಅಂತ ಅಂದ್ಕೊಂಡಿದ್ದೆ. ಆದರೆ ದೇವರು ನನ್ನ ರೈತರ ಕ್ಷೇತ್ರಕ್ಕೆ ತಳ್ಳಿಬಿಟ್ಟ. ತಳ್ದ ಅನ್ನೋದಕ್ಕಿಂತ ನಾನೇ ಅದನ್ನು ಬಯಸಿದ ಭಾಗ್ಯ ಅಂದ್ಕೊಂಡು ಇದು ಮಾಡಿದೆ. ಆಗ ಏನು ಮಾಡ್ತೀವಿ, ಅಡಿಕೆ ತಟ್ಟೆಯಲ್ಲಿ ಬಂದಂಥ ಹಣವನ್ನು ಎಲ್ಲ ಶೇಖರಣೆ ಮಾಡಿಕೊಂಡು ಫಸ್ಟು ತೋಟ ಮಾಡಬೇಕು ಅಂತ ಹೇಳಿ ಮೈಂಡ್ ಬಂದಾಗ ನನಗೆ ಹೇಗೆ ತೋಟ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ತೋಟ ಮಾಡಿ ಅನುಭವಸನೂ ಇಲ್ಲ. ಜಮೀನು ಅಂದರೆ ಹೇಗಿರುತ್ತೆ ಅಂದ್ಕೊಂಡೆ ನಾನು, ಹೋಗ್ತಿದ್ದಂಗೆ ಮಟ್ಟವಾಗಿರುತ್ತೆ, ಎಲ್ಲಿ ಬೇಕಾದ್ರೂ ಉಳುಮೆ ಮಾಡಿಬಿಡ್ಬೋದು, ಬೆಳೆ ಬೆಳೆ ಬಿಡ್ಬೋದು ಅಂತ ಮೈಂಡ್ ಸೆಟ್ ಇಟ್ಕೊಂಡು ತೋಟಕ್ಕೆ ಹೋಗ್ತೀನಿ. ತೋಟ ಎಲ್ಲ ಹೊಲಕ್ಕೆ ಹೋಗ್ತೀನಿ. ಹೊಲಕ್ಕೆ ಹೋದರೆ ರಾಶಿ ರಾಶಿ ಕಲ್ಲು, ಎಲ್ಲೂ ಸಮದಟ್ಟವಾದ ಪ್ರದೇಶನೇ ಇಲ್ಲ.
ಹೇಗಪ್ಪ ಇದನ್ನು ಕೆಲಸ ಮಾಡೋದು, ಹುಮ್ಮಸ್ಸಲ್ಲಿ ನಾನು ರೈತರ ಜಮೀನಲ್ಲಿ ಕೆಲಸ ಮಾಡ್ತೀನಿ, ತೋಟ ಮಾಡ್ತೀನಿ ಅಂತ ಹೇಳಿ ಬಂದ್ಬಿಟ್ಟೆ, ಇಲ್ಲೊಂದು ಬಟ್ಟೆನೂ ಕ್ಲೀನಾಗಿಲ್ಲ, ಹೇಗೆ ಮಾಡೋದು? ಪಾಲಿಗೆ ಬಂದಿದ್ದು ಪಂಚಾಮೃತ ಅಂದ್ಕೊಂಡು ಇಲ್ಲ ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗೋದು, ಬೈಕ್ ವ್ಯವಸ್ಥೆನೂ ಇಲ್ಲ, ಬೈಕು ಇಲ್ಲ, ತಾಣಕ್ಕೆ ಶಕ್ತಿನೂ ಇಲ್ಲ. ಮೂರು ಕಿಲೋಮೀಟ್ರ್ ತೊ ಮನೆಯಿಂದ ನಡ್ಕೊಂಡು ಹೋಗೋದು, ಒಂದು ಪಟ್ಟೆಗೆ ಕಲ್ಲನ್ನು ಮಂಕ್ರಿಲಿ ಬಾಚೋದು, ಬದಿನ್ಗೆ ಹಾಕೋದು, ಆ ದಿನ ನಡ್ಕೊಂಬರೋದು. ಮಧ್ಯಾಹ್ನ ಊಟ ಇಲ್ಲ, ಬೆಳಿಗ್ಗೆ ಮುದ್ದೆ ತಿಂದೋದ್ರೆ ಸಂಜೆನೇ ಊಟ, ನೀರು ತಗೊಂಡೋದ್ರೆ ಅಷ್ಟೇ ಸಾಕು. ಆ ಥರ ಮಾಡಿ ಒಂದು ತಿಂಗಳು ಕಷ್ಟಪಟ್ಟರು ಮನೆಯವರೆಲ್ಲ ಒಂದು ಪಟ್ಟೆಯನ್ನು ಕ್ಲೀನ್ ಮಾಡೋಕ್ಕಾಗಲ್ಲ. ಆಗ ಏನು ಮಾಡ್ತೀನಿ, ತೀರ್ಮಾನ ತಗೊಂಡು ಹೀಗೆ ಮಾಡ್ಕೊಂಡು ಹೋದರೆ ಆಗಲ್ಲ, ಏನಾದರೂ ಮಾಡಿ ಜೆ ಸಿ ಬಿ ಯಂತ್ರಗಳನ್ನು ತರಿಸಿ ನಾನು ಇದನ್ನು ಕ್ಲೀನ್ ಮಾಡಬೇಕು, ಇಲ್ಲ ಅಂತಂದರೆ ವರ್ಷವೆಲ್ಲ ಜೀವನವೆಲ್ಲ ಕ್ಲೀನ್ ಮಾಡಿದ್ರು ನಾನು ಒಂದು ಪಟ್ಟೆ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಮೈಂಡ್ಗೆ ಹಾಕ್ಕೊಂಡು ಅಡಿಕೆ ತಟ್ಟೆಯಲ್ಲಿ ದುಡ್ದಂಥ ದುಡ್ಡನ್ನು ಎರಡು ಹಸು ತಗೊಂತೀನಿ, ಹಸುವಿನಿಂದ ಗೊಬ್ಬರ ಸ್ಟಾರ್ಟ್ ಮಾಡ್ತೀನಿ, ಆಮೇಲೆ ಹಾಲು ಕರೀಲಿಕ್ಕೆ ಸ್ಟಾರ್ಟ್, ಜಮೀನನ್ನು ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ತೀನಿ. ಹೇಗೆ ಅಭಿವೃದ್ಧಿ ಪಡಿಸ್ಕೊತೀನಿ ಅಂತಂದರೆ ಸುಮಾರು ರೈತರ ಬೇರೆ ಬೇರೆ ತೋಟಗಳನ್ನ ವಿಜಿ ವೀಕ್ಷಣೆ ಮಾಡ್ತೀನಿ. ಯಾವ ತೆ ಗಿಡದ ಪಕ್ಕ ಯಾವ ಗಿಡ ಇಕ್ಬೇಕು, ಯಾವ ಮರ ಬೆಳೆದ್ರೆ ಸೂಕ್ತ, ರೈತರಿಗೆ ಬೇಗ ಆದಾಯ ಬರ್ತಕ್ಕಂಥದ್ದು ಯಾವುದು, ತರಕಾರಿ ಹೇಗೆ ಬೆಳೆಯೋದು, ಈ ಥರ ಒಂದು ಇನ್ನೂರೈವತ್ತು ಫ್ಲಾಟ್ಗಳನ್ನು ನೋಡ್ಕೊಂಬರ್ತೀನಿ ರೈತರದ. ಅವರು ಏನಕ್ಕಪ್ಪ ಬರ್ತಾನೆ ಹುಡುಗ ಅನ್ನೋ ಮಟ್ಟಕ್ಕೂ ಅವ್ರನ್ನ ಹೋಗಿ ಪೀಡಿಸ್ತಾ ಇರ್ತೀನಿ. ಸರ್ ಇದು ಹೆಂಗೆ ಬೆಳೆಯೋದು, ಸರ್ ತೆಂಗಿಂದ ಮರ ದಾಯ ಮಾಡೋದು ಹೆಂಗೆ, ಅಡಿಕೆ ಮರ ದಾಯ ಮಾಡೋದು ಹೆಂಗೆ, ಗಿಡಗಳು ಬೆಳೆಯೋದ್ರಿಂದ ಏನು ಉಪಯೋಗ, ಹಾರ್ಟಿಕಲ್ಚರ್ ಆಫೀಸ್ಗೆ, ತೋಟಗಾರಿಕೆ ಇಲಾಖೆಗೆ, ಕೃಷಿ ಇಲಾಖೆಗೆ ಎಲ್ಲ ಹೋಗಿ ವಿಚಾರ ಮಾಡ್ತಾ ಇರ್ತೀನಿ. ಅವರ ಗೋಷ್ಠಿಗಳನ್ನು ಕೇಳ್ತಾ ಇರ್ತೀನಿ. ಆವಾಗ ಒಂದು ಮೈಂಡ್ ಬರುತ್ತೆ, ಈ ಥರ ಜಮೀನು ಮಾಡಬೇಕು ಅಂತ ಹೇಳಿ. ಆಗ ನಾವು ಹೋಗಿ ಕೆಲಸ ಮಾಡಬೇಕಾದ್ರೆ ಊರಿನ ಜನ ಆಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಯಾಕೆ ಅಂದರೆ ಐದು ಪೈಸಾ ಬಂಡವಾಳ ಹಾಕ್ಕೊಡೋರಿಲ್ಲ ಜಮೀನಲ್ಲಿ, ಇವರೇ ಕೂಲಿ ಮಾಡ್ಕೊಂಡು ತಿಂತಾ ಇದಾರೆ, ಇವನು ಜಮೀನು ಮಾಡ್ಲಿಕ್ಕಾಗುತ್ತಾ ಅಂತ ಹೇಳಿ ಬಹಳ ತುಚ್ಛವಾಗಿ ನೋಡ್ಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಆದರೂ ಅಪ್ಪ ಅಮ್ಮನಿಗೆಲ್ಲ ಹೇಳ್ಕೊಡ್ತಾರೆ, ಇವನ್ನೆಲ್ಲಾರ ಮತ್ತೆ ಬೆಂಗಳೂರಿಗೆ ಕಳಿಸ್ಬಿಡ್ರಿ, ಇವನು ಹುಚ್ಚ ಆಗೋದಲ್ಲೇ ನಿಮ್ಮನ್ನು ಹುಚ್ಚ ಮಾಡಿಬಿಡ್ತಾನೆ ಅಂತ ಹೇಳಿ ಅಪ್ಪ ಅಮ್ಮ ಒಂದೆರಡು ತಿಂಗಳು ನನ್ನ ಹತ್ರ ಮಾತೇ ಆಡೋದು. ಆದರೂ ನಾನು ಡಿ ಎಡ್ ಮಾಡಿದ್ರಿಂದ ತೀರ್ಮಾನ ಮಾಡ್ಕೊಂಡು ಎಷ್ಟೇ ಕಷ್ಟ ಆದರೂ ಕೃಷಿಯಲ್ಲೇ ಜೀವನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡು ಕೃಷಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಬೇರೆ ಬೇರೆ ರೈತರುಗಳಿಂದ ಬಂದಂಥ ಅನುಭವಗಳನ್ನು ಸ್ಟಾರ್ಟ್ ಮಾಡ್ಕೊಂಡು ಒಂದೊಂದೇ ಹೆಜ್ಜೆ ಇಟ್ಟುಕೊಂಡು ಹೋಗ್ತೀನಿ. ಮೂರು ಕಿಲೋಮೀಟ್ರ್ ದೂರ ಇರೋದ್ರಿಂದ ದಿನ ನಡ್ಕೊಂಡು ಹೋಗಿ ನಡ್ಕೊಂಬರೋದೇ ಭಾಳ ಸಮಸ್ಯೆ ಆಗಿರುತ್ತೆ. ಆದರೂ ಶ್ರಮಪಟ್ಟು ಮಾಡ್ತೀನಿ. ಎರಡು ಸಾವಿರದ ಹದಿನೈದರಲ್ಲಿ ಒಂದು ಬೋರನ್ನು ಹಾಕಿಸಿ ನಾನು ಕೃಷಿಯನ್ನು ಸ್ಟಾರ್ಟ್ ಮಾಡ್ತೀನಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ತಗೊಂತೀನಿ, ರಾಜ್ಯ ಮಟ್ಟದ ಸಿ ಎಂ ಅವಾರ್ಡನ್ನು ತಗೊಂತೀನಿ. ಇವತ್ತ ನನ್ನ ತೋಟ ಬರಡು ಭೂಮಿಯಾಗಿತ್ತು, ಫುಲ್ಲು ಒಂದು ಗಿಡನೂ ಬೆಳಿಲಿಕ್ಕೆ ಯೋಗ್ಯವಿಲ್ಲ ಅನ್ನಂಗಿತ್ತು. ಅದಕ್ಕೆ ಸ್ವಂತ ಬೋರ್ ಹಾಕ್ಸ್ಕೊಂಡು ಟಿ ಸಿ ಮಾಡಿಸ್ಕೊಂಡು ಇವತ್ತು ನನ್ನ ಜಮೀನಿನಲ್ಲಿ ಎಲ್ಲ ಕೇಳ್ತಾಯಿದ್ರು, ನಾಲ್ಕು ಬೆಳೆ ನಾಲ್ಕು ಗಿಡ ಬೆಳೆ ತೋರಿಸು, ಈ ಬರಡು ಭೂಮಿಲಿ ಏನು ಬರುತ್ತೆ ಅಂತ ಹೇಳಿ. ಸುಮಾರು ಇವತ್ತು ಹತ್ತು ಸಾವಿರಕ್ಕೂ ಹೆಚ್ಚಿನ ಗಿಡ ಮರಗಳನ್ನು ಬೆಳೆದಿದ್ದೀನಿ. ಅವನ್ನ ನನ್ನ ನೆನಪಿಗೆ ಇಟ್ಕೊಳಕ್ಕೂ ಆದಷ್ಟು ಗಿಡಗಳಿದ್ದೀನಿ. ಅವನ್ನ ಸ್ವಲ್ಪ ಲೀಸ್ಟ್ ಹೇಳ್ತೀನಿ. ಮಹಾಗನಿ ಐವತ್ತು, ರಕ್ತಚಂದನ ನೂರು, ಶ್ರೀಗಂಧ ಇನ್ನೂರು, ಗೋಡಂಬಿ ಸಾವಿರದ ಇನ್ನೂರು, ಅಡಿಕೆ ಮುನ್ನೂರೈವತ್ತು, ತೆಂಗು ಮುನ್ನೂರು, ಕಾಳುಮೆಣಸು ನೂರು, ಬಾಳೆ ನೂರು, ಕೋಕೋ. ಇಷ್ಟು ವಾರ್ಷಿಕ ಬೆಳೆಗಳಾದರೆ ಹಣ್ಣಿನ ಗಿಡಗಳು ಸೀಬೆ, ಹಲಸು, ನೇರಳೆ, ಲಕ್ಷ್ಮಣ ಫಲ, ಸೀತಾಫಲ, ರಾಮಫಲ, ಊಟಿ ಆಪಲ್, ಕಿತ್ತಲೆ, ರೋಸ್ ಆಪಲ್, ಸಪೋಟ, ಪಪ್ಪಾಯ, ಬೆಟ್ಟದ ನೆಲ್ಲಿ, ಚಕೋತ, ನಿಂಬೆ, ಬೆಳ್ಳಿಕಾಯಿ, ಪಲಾವ್ ಗಿಡ, ಏಲಕ್ಕಿ, ಈ ಥರ ಹಣ್ಣಿನ ಗಿಡಗಳಿದೆ. ಮತ್ತು ಧಾನ್ಯಗಳ ನಾವು ವರ್ಷ ವರ್ಷ ಬೆಳ್ಕೊತೀವಿ. ಹುರುಳಿ, ತೊಗರಿ, ರಾಗಿ, ಅಲಸಂದೆ ಇಂಥ ಧಾನ್ಯಗಳನ್ನ ಬೆಳ್ಕೊತೀವಿ. ತರಕಾರಿಗಳಲ್ಲಿ ಟೊಮೊಟೊ, ಬದನೆ, ಮೆಣಸಿನ್ಕಾಯಿ, ಸೊಪ್ಪು ಈ ರೀತಿ ತರಕಾರಿಗಳನ್ನು ಬೆಳ್ಕೊತೀವಿ. ಇದ್ರ ಜೊತೆಗೆ ಮೇಕೆ ಸಾಕಾಣಿಕೆ, ಅಟ್ಟಣಿಗೆ ಮಾಡಿ ಮೇಕೆ ಸಾಕಾಣಿಕೆಯನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಹಸು ಸಾಕಾಣಿಕೆ, ಅದ್ರ ಜೊತೆಗೆ ರೇಷ್ಮೆ ಸಾಕಾಣಿಕೆ, ಅದ್ರ ಜೊತೆಗೆ ಅಡಿಕೆ ತಟ್ಟೆ ತಯಾರಿಕಾ ಘಟಕವನ್ನು ಈಗಲೂ ಸಹ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟು ಏನು ಮಾಡಲಿಕ್ಕೆ ನಮಗೆ ಪ್ರೋತ್ಸಾಹ ಅನ್ನೋದು, ಏನು ನಮಗೆ ಒಂದು ಅವಮಾನ ಅನ್ನೋದು ಇಷ್ಟು ಮಾಡಲಿಕ್ಕೆ ಪ್ರೇರೇಪಿಸ್ತು. ಅದೇ ಅದೇ ರೀತಿ ನೀವು ಸಹ ಯಾರ ಕಡೆಗಣಿಸಿದ್ರೆ ಆ ಮಾತನ್ನು ರೈತರ ಕ್ಷೇತ್ರ ಕಷ್ಟದಲ್ಲ ಅಂತ ಹೇಳಿ ತೊಡೆದಾಕ್ದಂಗೆ ನೀವು ಸಾಧನೆ ಮಾಡಿ ತೋರಿಸ್ಬೇಕು. ಇವತ್ತ ರೈತನ ಇಲ್ಲದೇ ಇದ್ದರೆ ನಮ್ಮ ದೇಶ ಆಗಲಿ ನಮ್ಮ ಊರಾಗಲಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಒಂದು ಅವಕಾಶ ಮಾಡಿಕೊಟ್ಟು ನನಗೆ ರೈತರ ದಿನಾಚರಣೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಆಡಳಿತ ಮಂಡಳಿಗೆ, ಟೀಚರ್ ಅವ್ರಿಗೆ ಮತ್ತು ಪೋಷಕವೃಂದಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ.